ನಾನು ಹೇಳ್ಬೇಕಾ?
79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಎಲ್ಲ ಉಪನ್ಯಾಸಕರಿಗೂ, ವಿಶೇಷ ಅಧಿಕಾರಿಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುತ್ತಾ, ಈ ಒಂದು ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮವನ್ನು ನಮ್ಮ ವಿಶೇಷ ಅಧಿಕಾರಿಗಳಾದ ಪ್ರೊಫೆಸರ್ ಕಣ್ಣನ್ ಸರ್ ಅವರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಹೂಗುಚ್ಛ ಹಾಗೂ ಪೂಜೆ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಅಂಬೇಡ್ಕರ್ ಕುಂಕುಮ ಹಾಕಿದೆ.
ಇದೆ ಸರ್.
ಎಷ್ಟು? ಇದು ಮೊದಲಿಗೆ ಮಾಡಿ. ಈಗ ಮಾಡಿ. ಬನ್ನಿ ಬಾ. ಗಾಂಧಿವರೆಗೆ ಬಾ. ಹಂಗೆ ಬಾ. ಹಂಗೆ ಬಾಮ್ಮ.
ಬನ್ನಿ.
ಹಾಕಿ ಅಂಬೇಡ್ಕರ್. ಬನ್ನಿ
ಬನ್ನಿ ಸರ್.
ಅಲ್ಲಿ ಸುಚ್ಚು ಬಿಡು, ಸುಚ್ಚು ಬಿಡು ಸರಿಗೆ.
ಬನ್ನಿ, ಪ್ಲೀಸ್ ಕಮ್.
ಹೂವು
ಖಾಲಿ ಆಯ್ತಾ?
ಅಲ್ಲಿಂದ ತಗೊಂಡ್ಬನ್ನಿ. ಮೊದಲು ಮಾಡ್ತೀವಿ. Position take. ಪೂಜಾ ಕಾರ್ಯಕ್ರಮ ನೆರವೇರಿಸಿದ ಪ್ರೊಫೆಸರ್ ಕಣ್ಣನ್ ಸರ್, ವಿಶೇಷ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಉಪನ್ಯಾಸಕರ ಬಂಧುಗಳಿಗೆ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈಗ ಕಮಾಂಡ್ ಇರುತ್ತೆ. Standard is attention. ನಾವು ವಿಶೇಷ ಅಧಿಕಾರಿಗಳಾದ ಪ್ರೊಫೆಸರ್ ಕಣ್ಣನ್ ಸರ್ ಅವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲು ಕೋರಿಕೊಳ್ಳುತ್ತೇನೆ. ಸಿದ್ದಪ್ಪ ಸರ್, ಕೇಳ್ಬನ್ನಿ.
ನಿಮ್ಗೆ ಗೊತ್ತಿದೆ.
सल्यूट. राष्ट्रगीत एक साथ शुरू कर.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉಚ್ಚಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೆ ಜಾಗೆ, ತವ ಶುಭ ಆಶೀಸ ಮಾಗೆ, ಜಾಹೆ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
हाथ नीचे. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ಪ್ರೊಫೆಸರ್ ಕನ್ನಡ ಸರ್, ವಿಶೇಷ ಅಧಿಕಾರಿಗಳಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮ ಕುರಿತು ನಮ್ಮ ವಿಶೇಷ ಅಧಿಕಾರಿಗಳಾದ ಕಣ್ಣನ್ ಸರ್ ಒಂದೆರಡು ಮಾತನ್ನು ಆಡಬೇಕು ಅಂತ ಹೇಳ್ತೀನಿ.
ನನ್ನ ಸಹೋದರಿ ಸಹೋದರರೇ, ತಮ್ಮ ಎಲ್ಲರಿಗೂ 79ನೆಯ ಸ್ವಾತಂತ್ರ್ಯ ದಿನ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ಕೋರುತ್ತೇನೆ. 79 ವರ್ಷಗಳಾಗಿದೆ. ಇದರ ಹಿಂದೆ 90 ವರ್ಷ ಸ್ವತಂತ್ರ ಹೋರಾಟ ಇತಿಹಾಸ ನಮ್ಮಲ್ಲಿದೆ. 1857ಗೆ ಇಂಡಿಯನ್ ರೆಬೆಲಿಯನ್ ಅಂತ ಒಂದು ಸಿಪಾಯಿ ಮೂವ್ಮೆಂಟ್ ನಮ್ಮ ದೇಶದಲ್ಲಿ ಶುರುವಾಯಿತು. ಅಲ್ಲಿಂದ 1947ವರೆಗೆ ನಮ್ಮ ದೇಶದಲ್ಲಿ ನಮ್ಮ ಜನರು ಸಾಕಷ್ಟು ದಾನಗಳನ್ನ ಮಾಡಿದ್ದಾರೆ. ಜೀವದಾನ ಆಗಿದೆ, ಆಸ್ತಿ ದಾನ ಆಗಿದೆ ಮತ್ತು ಈ ದೇಶಕ್ಕಾಗಿ ತಮ್ಮ ಕುಟುಂಬಗಳನ್ನ ತೊರೆದು ಸಾಕಷ್ಟು ನಾಯಕರುಗಳು ಮತ್ತು ಜನರು ಹೋರಾಡಿದ ಫಲವಾಗಿ ಇವತ್ತು ನಾವು ಈ ದೇಶದಲ್ಲಿ ಸ್ವತಂತ್ರವಾಗಿ ಸ್ವಾಭಿಮಾನಿಗಳಾಗಿ ಬದುಕುತ್ತಾ ಇದ್ದೀವಿ. ಕಳೆದ 79 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ ಸಾಕಷ್ಟು ಅಭಿವೃದ್ಧಿ ಆಗಿದೆ. ರಾಜಕೀಯ ತಿಳುವಳಿಕೆ ಬಂದಿದೆ. ಸಾಮಾನ್ಯ ಜನರು ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡು ನಮ್ಮ ದೇಶವ ಆಳುವ ಹಕ್ಕನ್ನ ಪಡ್ಕೊಂಡಿದ್ದಾರೆ. ತುಂಬ ವಿಪರೀತವಾಗಿರುತ್ತಾ ಇದ್ದ ಬಡತನ ಇವತ್ತು ತಕ್ಕ ಮಟ್ಟಕ್ಕೆ ಕಡಿಮೆಯಾಗಿದೆ. ಆದರೆ ಸಮಾಜದ ವಲಯದಲ್ಲಿ ನಮ್ಮ ದೇಶ ನಾಯಕರುಗಳು ನಿರೀಕ್ಷೆ ಮಾಡದಂತ ಅಭಿವೃದ್ಧಿ ಬದಲಾವಣೆ ಆಗಿಲ್ಲ. ಇನ್ನೂ ಕೂಡ ನಾವು ನಮ್ಮ ಒಳಗಡೆ ಮೇಲು ಕೀಳು ಅನ್ನುವ ಭಾವನೆ ಮುಂದುವರಿಸ್ತಾ ಬರ್ತಾ ಇದೆ. ಇದಕ್ಕೆ ನಾವು ಏನ್ ಮಾಡಬೇಕು? ಸಮಾಜ ಸಮಾನತೆ ಬರಬೇಕಂದ್ರೆ ನಾವು ಏನ್ ಮಾಡಬೇಕು? ಸಂವಿಧಾನದಲ್ಲಿ ಸಮಾಧಾನ, ಸಮತ್ವದ ಬಗ್ಗೆ ಸಾಕಷ್ಟು ವಿಷಯಗಳು ಇದ್ರೂ ಈ 79 ವರ್ಷಗಳಲ್ಲಿ ಯಾಕೆ ನಮ್ಮಲ್ಲಿ ಸಮಾನತೆ ಇಲ್ಲ ಅನ್ನುವುದನ್ನು ವಿಚಾರಿಸಬೇಕು. ಅದಕ್ಕೆ ಒಂದೇ ಒಂದು ಬೀಗದ ಕೈ ಅಂದ್ರೆ ಅದು ಶಿಕ್ಷಣ. ಇದನ್ನ ಅರ್ಥ ನಮ್ಮ ದೇಶದಲ್ಲಿ ಶಿಕ್ಷಣ ಇಲ್ಲ ಅಂತ ಅಲ್ಲ. ಹಳೆಯ ಕಾಲದಿಂದ ಇವತ್ತುವರೆಗೆ ತುಂಬ ಪ್ರಸಿದ್ಧ ವಿಶ್ವವಿದ್ಯಾಲಯಗಳು, ಮಹಾವಿದ್ಯಾಲಯಗಳು ನಮ್ಮಲ್ಲಿ ಇದ್ದಾವೆ. ಆದರೂ ಸಮಾಜದ ಮೇಲೆ ಮಾಡತಕ್ಕಂಥ ಪ್ರಭಾವ ನಮಗೆ ತೃಪ್ತಿ ಇರುವಂಗೆ ಆಗಲಿಲ್ಲ. ಹಂಗಾದ್ರೆ ಯಾವ ರೀತಿಯ ಶಿಕ್ಷಣ ಬೇಕು ನಮಗೆ? ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಇದೆ, ನಮಗೆ ಬೇಕಾಗಿರುವ ನಾವು ಕೊಡ್ತಕ್ಕಂಥ ಶಿಕ್ಷಣ ವಿಜ್ಞಾನ ಮನೋಭಾವನೆ ಇರತಕ್ಕಂಥ ಶಿಕ್ಷಣವಾಗಿರಬೇಕು. ಭಾವಕತೆ ಬೇಕು. ಆ ಭಾವದ ಮನೋಭಾವಕ್ಕಿಂತ ವಿಜ್ಞಾನ ಮನೋಭಾವ ನಮ್ಮಲ್ಲಿ ಬಂದಾಗ ಮಾತ್ರ ಈ ಸಮಾನತೆ ಅನ್ನೋದು ಸಾಧ್ಯ ಆಗ್ತದೆ. ಇಂದಿನ ದಿನ ನಾವು ಎಲ್ಲರೂ ಸೇರಿ ಒಂದು ಪ್ರಮಾಣ ನಮ್ಮ ನಮ್ಮ ಒಳಗಡೆ ಮಾಡ್ಕೋಬೇಕು. ಅದು ಎಲ್ಲರಿಗೂ ಶಿಕ್ಷಣ, ಎಲ್ಲರೂ ಶಿಕ್ಷಣಕವಾಗಿ, education for all and all are for education. ಇವತ್ತು ನಾವು ನೋಡಿದಾಗ ಸಾಕಷ್ಟು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಓದುತ್ತಾ ಇದ್ದಾರೆ. ಆದರೆ 100ಕ್ಕೂ 100 ಶಿಕ್ಷಣ ನಮ್ಮ ದೇಶದಲ್ಲಿ ಆಗಬೇಕು. ಅದರಲ್ಲಿನೂ ಮಹಿಳಾ ಶಿಕ್ಷಣ 100ಕ್ಕೂ 100 ಆಗಲೇಬೇಕು. ಎಲ್ಲರೂ ಶಿಕ್ಷಣವಾಗಿ ಅಂದ್ರೆ ಈಗಾಗಲೇ ನಾವು ಕಲ್ತವರು ಇದ್ದೀವಿ, ಕಲೀಲಾದವರು ದೊಡ್ಡವರು ಇದ್ದಾರೆ. ನಾವು ಎಲ್ಲರೂ ಕೂಡಿ ಶಿಕ್ಷಣ ಎಲ್ಲರಿಗೂ ಸಿಗಬೇಕು ಅನ್ನುವ ಮನೋಭಾವವನ್ನು ಬೆಳೆಸಿ ಎಲ್ಲರಿಗೂ ಶಿಕ್ಷಣ ಸಿಕ್ಕುವಂಗೆ ವಿಜ್ಞಾನ ಮನೋಭಾವನ ಇಟ್ಟುಕೊಂಡು ಈ ಶಿಕ್ಷಣವನ್ನ ನಮ್ಮ ದೇಶದಲ್ಲಿ ಇರತಕ್ಕಂಥ ಕಡೇ ಕಡೆ ಮನುಷ್ಯರಿಗೂ ಸಿಕ್ಕಬೇಕಂತ ಹೇಳಿ ನಮ್ಮ ನಮ್ಮ ಒಳಗಡೆ ಒಂದು ಪ್ರಮಾಣ ಮಾಡ್ಕೋಬೇಕು. ಶಿಕ್ಷಣ ಒಂದೇ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಆದ್ದರಿಂದ ನಾವೆಲ್ಲ ಈಗಾಗಲೇ ಶಿಕ್ಷಣದ ವ್ಯಾಪ್ತಿಯಲ್ಲಿ ಇದ್ದೀವಿ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು, ನಮ್ಮ ಕಂಡು ಬಂದ ಶಿಕ್ಷಣ ಸಿಗದೇ ಇರತಕ್ಕಂಥ ಕೆಲವರಿಗೆ ಶಿಕ್ಷಣವನ್ನು ಕೊಡಿಸುವುದರ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗ್ತದೋ ಅಷ್ಟು ಸಹಾಯ ಮಾಡಿ ನಾವು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡಿಬೇಕು. ಇಷ್ಟು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ 79ನೆಯ ಫ್ರೀಡಮ್ ಇಂಡಿಯನ್ ಇಂಡಿಪೆಂಡೆನ್ಸ್ ಡೇ.
79ನೇ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣದ ಭಾಷಣವನ್ನು ನೆರವೇರಿಸಿದ ಪ್ರೊಫೆಸರ್ ಕಣ್ಣನ್ ಸರ್ ಅವರು ಸಮಾನತೆ, ಶಿಕ್ಷಣ ಮತ್ತು ಅಭಿವೃದ್ಧಿಯ ಮತ್ತು ಹಾಗೆ ಇತಿಹಾಸದ ಬಗ್ಗೆ ತಿಳಿ ಮಾಡಿಕೊಟ್ಟ ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾರಾದರೂ ಉಪನ್ಯಾಸಕರೊಂದವರು ಮಾತಾಡ್ತೀರಾ? ವಿದ್ಯಾರ್ಥಿನಿಯರು, ಭವನ್ ವಾಣಿಜ್ಯ ಉಪನ್ಯಾಸಕರಾದ ಶ್ರೀ ಹುಸೇನ್ ಬಶೀರ್ ಅವರು ಈ ಒಂದು ಕಾರ್ಯಕ್ರಮ ಕುರಿತು ಎರಡು ಮಾತನಾಡಬೇಕಾಗಿ ವಿನಂತಿ.
ಆತ್ಮೀಯ ವಿದ್ಯಾರ್ಥಿನಿಯರೇ ಹಾಗೂ ವಿಶೇಷಾಧಿಕಾರಿಗಳೇ ಹಾಗೂ ನನ್ನ ಉಪನ್ಯಾಸಕ ಮಿತ್ರರೇ, ಎಲ್ಲರಿಗೂ ಕೂಡ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ವಿಶೇಷಾಧಿಕಾರಿಗಳು ನಿಮ್ಮ ಮುಂದೆ ಒಂದು ಸ್ವಾತಂತ್ರ್ಯ ಬರೋಕ್ಕಿಂತ ಪೂರ್ವದಲ್ಲಿ ನಮಗೆ ಎಷ್ಟೆಲ್ಲ ಫೈಟ್ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ, ಯಾರೇ ಆಗಿರ್ಬೋದು, ಅವ್ರು ಎಷ್ಟೆಲ್ಲ ಫೈಟ್ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಅದು 1857ರ ಸಿಪಾಯಿ ದಂಗೆಯಿಂದ ಹಿಡಿದು, ಓಕೆ, ಸೊ ಅದನ್ನ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ನಾವು ಕರ್ಕೊಳ್ತೀವಿ, ಅದನ್ನ ಸಿಪಾಯಿ ದಂಗೆ ಅಂತೇಳಿ ಬ್ರಿಟಿಷರು ಹೇಳಿದ್ರು. ಬಟ್ ಆ ಒಂದು ಸ್ವಾತಂತ್ರ್ಯ ದಿನಾಚರಣೆಯಿಂದ, ಅಂದ್ರೆ ಆ ಒಂದು ರೆವಲ್ಯೂಷನ್, ಆ ಒಂದು ಸಂಗ್ರಾಮದಿಂದ ಹಿಡಿದು 1947ರವರೆಗೆ ಎಷ್ಟೆಲ್ಲ ಬದಲಾವಣೆಗಳಾಗಿದ್ದಾವೆ ಮತ್ತೆ ಎಷ್ಟೆಲ್ಲ ಆ ಒಂದು ಮಹತ್ವ ಒಳ್ಳೆ ವ್ಯಕ್ತಿಗಳು ಅಥವಾ ಉನ್ನತ ವ್ಯಕ್ತಿಗಳು ಎಷ್ಟೆಲ್ಲ ಹೋರಾಡಿದ್ದಾರೆ ನಮಗೆಲ್ಲ ಸ್ವಾತಂತ್ರ್ಯ ತಂದು ಕೊಡೋದಕ್ಕೆ, ಎಷ್ಟೆಲ್ಲ ಅವರ ತ್ಯಾಗ ಬಲಿದಾನ ಎಷ್ಟು ಮುಖ್ಯ ಆಗಿದೆ ಮತ್ತೆ ಎಷ್ಟು ನಮಗೆ ತ್ಯಾಗ ಬಲಿದಾನವನ್ನು ನೀಡಿ ನಮಗೆ ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಆದ್ರೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಇವಾಗ್ಲೂ ನಮಗೆ ಸ್ವಾತಂತ್ರ್ಯ ಬಂದಿದೆಯಾ? ಸೊ ರೈಟ್, ಇವಾಗ ನಾವ್ ಯಾಕಂದ್ರೆ ನಾವ್ ಇಲ್ಲಿಗೆ ಬರ್ಬೇಕು ಅಂತಂದ್ರೂ ಕೂಡ ನಾವು ನಮ್ಮ ತಂದೆ ತಾಯಿಯಿಂದ ಪರ್ಮಿಷನ್ ತಗೊಂಡ್ ಬರ್ಬೇಕಾಗತ್ತೆ. ನಾವ್ ಎಲ್ಗಾದ್ರೂ ಹೋಗ್ಬೇಕಂದ್ರೂ ಕೂಡ ನಾವು ನಮ್ಮ ತಂದೆ ತಾಯಿಯಿಂದ ಪರ್ಮಿಷನ್ ತಗೊಂಡ್ ಹೋಗ್ಬೇಕಾಗತ್ತೆ. ನೋಡಿ, ಇವತ್ತು ನಮ್ಗೆಲ್ಲರಿಗೂ ಸ್ವಾತಂತ್ರ್ಯ ಹಬ್ಬ, ಇವತ್ತು ನಮ್ಗೆಲ್ಲ ಒಂದು ರಾಷ್ಟ್ರೀಯ ಹಬ್ಬ ಅಂತ ನಾವು ಕರಿತೀವಿ. ಈ ಹಬ್ಬಕ್ಕೂ ಕೂಡ ವಿದ್ಯಾರ್ಥಿನಿಯರು ಗೈರು ಹಾಜರಾಗಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನನ್ನ ಒಂದು ಪ್ರಶ್ನೆ. ಓಕೆ, ಸೊ ಅದಾದ್ಮೇಲೆ ನಮ್ಮ ದೇಶದಲ್ಲಿ ತುಂಬಾ 79 ವರ್ಷಗಳಿಂದ ತುಂಬಾ ಬದಲಾವಣೆಗಳ ಆದರೂ ಕೂಡ ಇನ್ನೂ ನಮ್ಮ ದೇಶದಲ್ಲಿ ಬಡತನ ಅನ್ನುವಂಥದ್ದು, ನಿರುದ್ಯೋಗ ಅನ್ನುವಂಥ ಸಮಸ್ಯೆ ಇನ್ನೂ ಕಾಡ್ತಾ ಇದೆ. ಯಾವಾಗ ನೀವು ಅದರ ವಿರುದ್ಧವಾಗಿ, ಅಂದ್ರೆ ಬಡತನದ ವಿರುದ್ಧವಾಗಿ ಅಥವಾ ಬಡತನದ ವಿರುದ್ಧವಾಗಿ ನೀವು ಮಾತಾಡ್ತೀರೋ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಯಾವಾಗ ನೀವು ನಿರುದ್ಯೋಗದ ವಿರುದ್ಧವಾಗಿ ಮಾತಾಡ್ತೀರೋ, ಯಾವಾಗ ನೀವು ಸರ್ಕಾರಕ್ಕೆ ನಮಗೆ ಉದ್ಯೋಗ ಕೊಡಿ ಅಂತ ಕೇಳ್ತೀರೋ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಸ್ನೇಹಿತರೆ. ಮತ್ತೆ ಎಲ್ಲ ನಾನು ನೋಡ್ತಾ ಇರ್ತೀನಿ, ರೋಡಲ್ಲಿ ಬರಬೇಕಾದ್ರೆ ಯಾರಾದರೂ ಆಕ್ಸಿಡೆಂಟ್ ಆದಾಗ ಮೊದಲು ಮೊಬೈಲ್ ಫೋನನ್ನು ತೆಗೆದುಕೊಂಡು ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀರಾ ಹೊರತು ಆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಎತ್ತಿ ಒಂದ್ ಕಡೆ ಕೂರಿಸಿ ಅವನಿಗೆ ನೀರು ಕೊಡಬೇಕು ಅಂತ ಯಾರು ಆಲೋಚನೆ ಮಾಡಲ್ಲ. ಆ ಆಲೋಚನೆ ಯಾವಾಗ ನಿಮ್ಮಲ್ಲಿ ಬರುತ್ತೆ ಅವಾಗ ನಿಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಅಂದ್ರೆ ನಮಗೆಲ್ಲರಿಗೂ ಸ್ವಾತಂತ್ರ್ಯ ಸಿಗುತ್ತೆ. ಯಾವುದೇ ಮೇಲು ಕೀಳಿಲ್ಲದೆ, ಯಾವುದೇ ಧರ್ಮ ನಿರಪೇಕ್ಷವಾಗಿ ನಮ್ಮ ದೇಶದಲ್ಲಿ ಯಾವಾಗ ಒಂದು ಆಡಳಿತ ನಡೆಯುತ್ತೆ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಮತ್ತೆ ಯಾವುದೇ ವ್ಯಕ್ತಿಯನ್ನ ಅವನ ಜಾತಿಯಿಂದ, ಅವನ ಧರ್ಮದಿಂದ ಅಳೆಯದೇನೆ ಅವನ ಜ್ಞಾನದಿಂದ, ಅವನ ಶಿಕ್ಷಣದಿಂದ ಯಾವಾಗ ಅವನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಮತ್ತೊಮ್ಮೆ ಏನು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಒಂದು ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಉಪನ್ಯಾಸಕರಾದ ಉಷಾಂ ಭಟ್ ಸರ್ ಅವರು ಈ ಒಂದು ಧ್ವಜಾರೋಹಣ ಒಂದು ಕಾರ್ಯಕ್ರಮದಲ್ಲಿ ಬದಲಾವಣೆ ಮತ್ತು ವಿದ್ಯಾರ್ಥಿಗಳ ಪಾತ್ರವನ್ನು ತಿಳಿಸಿಕೊಟ್ಟವರಿಗೆ ಧನ್ಯವಾದಗಳು. Stand at ease. Attention. Stand at ease. Disperse. You having the arrangement of a breakfast. You can go and have.